ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ recipe summer special ice cream. ಮಕ್ಕಳು ಮನೆಯಲ್ಲಿ ಇರ್ತಾರೆ, ಬೇಕ್ರಿಯಲ್ಲಿ ಕೊಡಿಸೋ ಬದಲು ಮನೆಯಲ್ಲೇ ಆರೋಗ್ಯವಾಗಿ ಮಾಡಿಕೊಡ್ಬೋದು. ಸೀಸನ್ನಲ್ಲಿ ಸಿಗುವಂತಹ ಫ್ರೂಟ್ಸ್ಗಳನ್ನು ಹಾಕಿ ಯಾವುದೇ ರೀತಿ ಕಾರ್ನ್ಫ್ಲೋರನ್ನು ಬಳಸದೆ ನಾವು ಮನೆಯಲ್ಲೇ ಹೆಲ್ದಿಯಾಗಿ ಐಸ್ ಕ್ರೀಮನ್ನು ಮಾಡ್ಕೊಳ್ಬೋದು. ಹಾಗಾದರೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಸಮ್ಮರ್ ಸ್ಪೆಷಲ್ ಐಸ್ ಕ್ರೀಮ್ ಅಂತೂ ಮಕ್ಕಳಿಗೆ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ ಅಲ್ವಾ? ಮನೆಯಲ್ಲೇ ಮಾಡಿಕೊಡಿ, ಆರಾಮಾಗಿ ಒಂದು ಸಾರಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎರಡು ಮೂರು ದಿವಸ ತಿನ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ರೆಸಿಪಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಅರ್ಧ ಲೀಟ್ರ್ ಹಾಲನ್ನು ತೊಗೊಂಡಿದ್ದೀನಿ ನಾನು. ಹಳಸಿನಣ್ಣು ಒಂದು ನಾಲ್ಕೈದು ತೊಳೆ ತೊಗೊಂಡಿದ್ದೀನಿ. ಒಂದು ಐದಾರಾಗಷ್ಟು ಬಾದಾಮಿಯನ್ನು ನೆನೆಸಿಟ್ಕೊಂಡಿದ್ದೀನಿ. ಐದೈದು ರೂಪಾಯಿ ಪಾಕೆಟು ಬಾದಾಮಿ ಪೌಡರನ್ನು ಎರಡನ್ನು ನಾನು ತೊಗೊಂಡಿದ್ದೀನಿ. ಇಲ್ಲಿ ಯಾವುದೇ ರೀತಿ ಕಸ್ಟರ್ಡ್ ಪೌಡರ್ ಬಳಸಲ್ಲ, ಹಾಗೆಯೇ ಕಾರ್ನ್ಫ್ಲೋರ್ ಬಳಸಲ್ಲ ನಾನು. ಆದ್ದರಿಂದ ಬಾದಾಮಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ದಪ್ಪ ತಳ ಇರುವಂತಹ ಪಾತ್ರೆಗೆ ಅರ್ಧ ಲೀಟ್ರ್ ಹಾಲನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಕಾಯಲಿಕ್ಕೆ ಬಿಡೋಣ. ಈಗ ನೆನೆಸಿಟ್ಕೊಂಡಿರೋಂತಹ ಬಾದಾಮಿಯನ್ನು ಈ ರೀತಿ ಸಿಪ್ಪೆ ತೆಗೆದುಬಿಡೋಣ. ಆ ಸಿಪ್ಪೆ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಆದ್ದರಿಂದ ಸಿಪ್ಪೆಯನ್ನು ತೆಗೆದುಕೊಂಬಿಡೋಣ. ನೋಡಿ, ಈ ರೀತಿ ಒಂದು ಎರಡು ಅಥವಾ ಮೂರು ಗಂಟೆಗಳ ಕಾಲ ಬಾದಾಮಿಯನ್ನು ನೆನೆಸ್ಕೊಳ್ಳಿ, ಸಾಕಾಗುತ್ತೆ. ನೋಡಿ, ಈ ರೀತಿ ಬಾದಾಮಿಯನ್ನು ನೆನೆಸಿರೋದನ್ನ ಒಂದು ಸಣ್ಣ ಜಾರಲ್ಲಿ ಹಾಕಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ಜಾಸ್ತಿ ನುಣ್ಣಗೂ ಬೇಡ, ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ನೋಡಿ, ಹಾಲನ್ನು ಸಹ ಚೆನ್ನಾಗಿ ಕಾದು ನೊರೆ ಬರ್ತಾ ಇದೆ. ಹಾಲನ್ನು ಎಷ್ಟು ಚೆನ್ನಾಗಿ ಕಾಯಿಸ್ತೀವೋ ಐಸ್ ಕ್ರೀಮ್ ಅಷ್ಟೇ ಚೆನ್ನಾಗಿ ಬರುತ್ತೆ. ಅರ್ಧ ಲೀಟರ್ ಹಾಲು ಕಂಪ್ಲೀಟಾಗಿ ಒಂದು ಕಾಲು ಲೀಟ್ರ್ ಕಮ್ಮಿ ಆಗಬೇಕು, ಅಷ್ಟು ಅಲ್ಲಿವರೆಗೂ ಕಾಯಿಸ್ಕೊಳ್ಳೋಣ. ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಕೈಯಾಡಿಸ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಅದು ತಳ ಹತ್ಬಿಡುತ್ತೆ ಹಾಲು. ಅದರಿಂದ ಈಗ ಹಳಸಿನಹಣ್ಣಿನ ತೊಳೆಗಳು ಒಂದು ಐದಾರಿತ್ತು ತೊಗೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಹಣ್ಣಿದ್ರೂ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಹಣ್ಣಾಗಿರೋದು ಕಮ್ಮಿ ಇದೆ ನನ್ನ ಹತ್ರ, ಇನ್ನು ಸ್ವಲ್ಪ ಹಣ್ಣಾಗಿರೋದಿದ್ರೂ ನೀವು ಹಾಕ್ಕೊಳ್ಬೋದು. ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ, ಸ್ವಲ್ಪ ರಫಾಗೆ ಕಟ್ ಮಾಡಿ ನಾವು ಗ್ರೈಂಡ್ ಮಾಡ್ತೀವಲ್ವ, ಅದರಿಂದ ರಫಾಗೆ ಕಟ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಹಳಸಿನ ಹಣ್ಣಿಂದ ಮಾಡ್ಬೋದು, ಮಾವಿನ ಹಣ್ಣಿಂದನೂ ಮಾಡ್ಬೋದು. ಸೀಸನ್ ವೈಸು ಫ್ರೂಟ್ಸ್ ಏನು ಸಿಗುತ್ತೋ ಆ ಫ್ರೂಟ್ಸ್ಗಳನ್ನು ಹಾಕಿ ಮಾಡಿದ್ರೆ ನಾವು ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಬೇಕ್ರಿಗಳಲ್ಲಿ ಹೋಗಿ ಕೊಡಿಸೋದ್ಕಿಂತ, ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಮಕ್ಕಳಿಗೆ ಆರೋಗ್ಯಕರವಾಗಿರುವಂತಹ ರೆಸಿಪೀಸ್ ಈಗ ಹೆಂಗೂ ಸಮ್ಮರಲ್ಲಿ ಮನೆಯಲ್ಲಿ ಇರ್ತಾರಲ್ವ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ, ಒಂದು ತೊಳೆಯನ್ನು ಈ ರೀತಿ ಸಣ್ಣದಾಗಿ ಪಲ್ಪಾಗಿ ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಬಾದಾಮಿ ಪುಡಿಯನ್ನು ಒಂದು ಬೌಲ್ಗೆ ಹಾಕ್ಕೊಂಡು ರುಬ್ಬಿರೋ ಅಂತಹ ಬಾದಾಮಿಯನ್ನು ಸೇರಿಸ್ಕೊಂಡು ಸ್ವಲ್ಪನೇ ಅದೇ ಅಷ್ಟೇ ನೀರಲ್ಲೇ ಹಾಕ್ಕೊಂಡು ಆ ಬಾದಾಮಿ ಪುಡಿ ಗಂಟಿಲ್ಲದೆ ರೀತಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಡೋಣ. ಮಿಕ್ಸ್ ಮಾಡಿ ನೋಡಿ ಈ ರೀತಿ ಗಂಟಿಲ್ಲದೆ ರೀತಿ ಆ ಬಾದಾಮಿನೂ ಅಷ್ಟೇ ಬ ಮಧ್ಯ ಮಧ್ಯ ಐಸ್ ಕ್ರೀಮ್ ತಿನ್ನಬೇಕಾದ್ರೆ ಸಿಕ್ಕಬೇಕು. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ರಫಾಗಿ ರುಬ್ಕೊಳ್ಳಿ, ಮಧ್ಯೆ ಸಿಗೋ ಥರ. ನೋಡಿ ಹಾಲು ಅಷ್ಟೇ ಕಮ್ಮಿ ಆಗಿದೆ. ಕಂಪ್ಲೀಟಾಗಿ ಒಂದು ಇನ್ನೂರು ಗ್ರಾಮ್ ಹಾಲು ಆಗೋವರೆಗೂ ಕುದಿಸ್ಕೊಳ್ಬೇಕಾಗಿತ್ತೆ. ನೀರನ್ನು ಸೇರಿಸಲಿಕ್ಕೆ ಹೋಗಬೇಡಿ. ಈಗ ಕಲಸಿಟ್ಕೊಂಡಿರೋಂತಹ ಬಾದಾಮಿ ಪುಡಿ ಮತ್ತು ರುಬ್ಬಿಟ್ಕೊಂಡಿರೋಂತಹ ಬಾದಾಮಿ ಇದೆಲ್ಲದನ್ನು ಹಾಕ್ಬಿಟ್ಟು ಈಗ ಅದು ಯಾವ ಟೈಮಲ್ಲಿ ಹಾಕ್ಕೋಬೇಕಂದ್ರೆ ನೋಡಿ ಹಾಲು ಈ ರೀತಿ ಕಂಪ್ಲೀಟಾಗಿ ಕಮ್ಮಿ ಆಗಿರಬೇಕು. ಖಾದಿ ಅರ್ಧ ಲೀಟ್ರ್ ಹಾಲು ಒಂದು ಇನ್ನೂರು ಗ್ರಾಮ್ ಆಗೋಷ್ಟರಲ್ಲಿ ನಾವು ಹಾಕ್ಕೊಂಡು ಈ ಬಾದಾಮಿ ಪುಡಿಯನ್ನು ಹಾಕಿದ್ಮೇಲೆ ಕೈ ಬಿಡ್ದೇ ಈ ರೀತಿ ಚೆನ್ನಾಗಿ ಒಂದು ಎರಡು ನಿಮಿಷ ಟೈಮ್ ತೊಗೊಳುತ್ತೆ. ಕೈ ಬಿಡ್ದೇ ಕೈ ಆಡಿಸ್ಕೊಳ್ಬೇಕು ಈ ರೀತಿ ಚೆನ್ನಾಗಿ, ಇಲ್ಲಾಂದರೆ ತಳ ಹತ್ಕೊಂಡ್ಬಿಡುತ್ತೆ, ಟೇಸ್ಟೇ ಇರೋದಿಲ್ಲ. ಸೊ ಅದರಿಂದ ಈ ಟೈಮಲ್ಲಿ ಸ್ವಲ್ಪ ಈ ರೀತಿ ತಿರುಗಿಸ್ಕೊಡ್ತಾ ಇರಬೇಕು ಹಾಲನ್ನು. ನೋಡಿ ಈ ರೀತಿ ಸ್ಟವನ್ನು ಒಂದು ಮೀಡಿಯಮ್ ಫ್ಲೇಮನ್ನು ಇಟ್ಕೊಳ್ಳಿ. ಒಂದು ಸುಮಾರು ಒಂದು ಐದು ಹತ್ತು ನಿಮಿಷ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಂಡ್ರೇ ಐಸ್ ಕ್ರೀಮು ಚೆನ್ನಾಗಿರೋದು. ನೋಡಿ ಈ ರೀತಿ ಚೆನ್ನಾಗೆಲ್ಲ ಮಿಕ್ಸ್ ಆಗಬೇಕು. ಸ್ವಲ್ಪ ದಪ್ಪ ಪಾತ್ರೆಯನ್ನೇ ಇಟ್ಕೊಳ್ಳಿ, ತೆಳು ಪಾತ್ರೆ ಇಟ್ಕೊಂಬಿಟ್ರೆ ತಳ ಹತ್ಬಿಡುತ್ತೆ. ಲಾಸ್ಟೀಗ ಈ ರೀತಿ ಕುದಿಸಿದಾದ್ಮೇಲೆ ಒಂದು ಪ್ಲೇಟಲ್ಲಿ ನೀರು ಹಾಕಿ ಒಂದು ಹತ್ತು ನಿಮಿಷ ಬಿಸಿ ಕಮ್ಮಿ ಆಗಲಿಕ್ಕೆ ಬಿಡೋಣ. ನೋಡಿ ಈಗ ಬಿಸಿ ಕಮ್ಮಿ ಆಗಿದೆ, ಕೆನೆ ಕಟ್ಟಿದೆ ಹಾಲು. ಸೊ ಈಗ ಒಂದು ಸಣ್ಣ ಜಾರ್ಗೆ ಸ್ವಲ್ಪ ಬೆಲ್ಲ, ಬೆಲ್ಲನ ಸಕ್ಕರೆ ಬೇಕಾದರೂ ಹಾಕ್ಕೊಳ್ಬೋದು, ನಾನು ತುಂಬ ಆರೋಗ್ಯವಾಗಿರಲಿ ಅಂತ ಬೆಲ್ಲನೇ ಹಾಕ್ಕೊಳ್ತಾ ಇದ್ದೀನಿ. ಹಾಲನ್ನು ಹಾಕ್ಕೊಳ್ಳೋಣ. ಅದಾದಮೇಲೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ವ ಹಳಸಿನ ತೊಳೆ ಪೀಸು, ಅದನ್ನು ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೊಳ್ಳೋಣ ಮಿಕ್ಸಿಯಲ್ಲಿ. ಅದು ಹಾಗೆ ಹಾಲನ್ನು ಹಾಕ್ಬಿಟ್ರೆ ಮಧ್ಯೆ ಮಧ್ಯೆ ಕೆನೆ ಸಿಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹಾಗೆ ಗ್ರೈಂಡ್ ಮಾಡಿ ಹಾಕ್ಬಿಡಿ. ಒಂದು ಏರ್ ಟೈಟ್ ಕಂಟೈನರಲ್ಲಿ ರುಬ್ಬಿರೋಂತಹ ಹಾಲು ಮತ್ತು ಹಳಸಿನ ತೊಳೆಯನ್ನು ಈಗ ಆ ಮಿಶ್ರಣವನ್ನು ಸೇರಿಸ್ಕೊಳ್ಳೋಣ. ನೋಡಿ ಎಷ್ಟು ಅರ್ಧ ಲೀಟ್ರ್ ಹಾಲು ಒಂದು ಇನ್ನೂರು ಗ್ರಾಮ್ ಆಗಿದೆ, ಅಲ್ಲಿವರೆಗೂ ಕಾಯಿಸ್ಕೊಂಡಿದ್ದೀನಿ. ಹಾಗೆಯೇ ಮಧ್ಯ ಕಟ್ ಮಾಡಿಟ್ಕೊಂಡಿರೋಂತಹ ಹಳಸಿನ ತೊಳೆ ಪಲ್ಪನ್ನು ಹಾಕಿಬಿಟ್ಟು ಸ್ವಲ್ಪ ದ್ರಾಕ್ಷಿ, ನೀವು ಇನ್ನೇನಾದರೂ ಡ್ರೈ ಫ್ರೂಟ್ಸ್ ಬೇಕಂದರೂ ಹಾಕ್ಕೊಳ್ಬೋದು, ನಿಮ್ಮ ಆಪ್ಷನಲ್ಲು. ಸೊ ಇದೆಲ್ಲದನ್ನು ಹಾಕ್ಬಿಟ್ಟು ಒಂದು ಸಿಲ್ವರ್ ಕವರನ್ನು ಮುಚ್ಚಿ ಟೈಟಾಗಿ ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ಫ್ರೀಝರಲ್ಲಿ ಇಟ್ಬಿಟ್ರೆ ಒಂದು ಹನ್ನೆರಡು ಅವರು ಫೈನಲಿ ಐಸ್ ಕ್ರೀಮ್ ರೆಡಿ ಆಗುತ್ತೆ. ನೋಡಿ ಆಗಿದೆ ಐಸ್ ಕ್ರೀಮು ತುಂಬ ಚೆನ್ನಾಗಾಗಿದೆ. ಸೇಮ್ ಬೇಕ್ರಿಯಲ್ಲಿ ಸಿಗೋವಂಥ ಐಸ್ ಕ್ರೀಮೇ ಮನೆಯಲ್ಲೂ ಮಾಡ್ಕೊಳ್ಬೋದು. ಇಷ್ಟು ಈಸಿಯಾಗಿ ಕಮ್ಮಿ ಪದಾರ್ಥಗಳನ್ನು ಬಳಸಿ ನೀವು ಮಾಡ್ಕೊಳ್ಬೋದು, ಆರೋಗ್ಯವಾಗಿರುತ್ತೆ. ನಾವು ಏನೇ ಒಂದು recipes ನ್ನು ಮನೇಲಿ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಾಗಿದೆ. ಆ ಮಧ್ಯೆ ಮಧ್ಯೆ ಡ್ರೈ ಫ್ರೂಟ್ಸ್ ಎಲ್ಲ ಸಿಗುತ್ತೆ, ತಿನ್ನೋದಕ್ಕಂತೂ ತುಂಬ ರುಚಿಯಾಗಿರುತ್ತೆ. ನೀವು ಸೀಸನ್ ಸೀಸನ್ ವೈಸ್ ಹಣ್ಣುಗಳನ್ನು ಬಳಸಿ ಮಾಡ್ಕೊಳ್ಳಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದರ ಮೇಲೆ ಬೇಕಾದರೆ ನೀವು ಸ್ವಲ್ಪ ಬಾದಾಮಿ, ಪಿಸ್ತಾ ಏನು ಬೇಕಾದರೂ ಈ ರೀತಿ ಸಣ್ಣದಾಗಿ ಸ್ಲೈಸ್ ಮಾಡಿ ಹಾಕ್ಕೊಡಿ, ತುಂಬ ಚೆನ್ನಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಈಗ ಫೈನಲಿ ಐಸ್ ಕ್ರೀಮ್ ರೆಡಿಯಾಗಿದೆ. ನಿಮಗೆ ಕಪ್ಪಲ್ಲಿ ಬೇಕಾದರೂ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಪೀಸ್ ಮಾಡಿ ಕೇಕ್ ಥರ ಪೀಸ್ ಮಾಡಿನೂ ಸಹ ಹಾಗೇನು ಕಪ್ಪಲ್ಲಿ ಹಾಕ್ಕೊಡ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಲೇಬೇಡಿ. ನೋಡಿ ಈಗ ಫೈನಲಿ ಐಸ್ ಕ್ರೀಮ್ ರೆಡಿಯಾಗಿದೆ. ಅದರ ಮೇಲೆ ಮತ್ತೆ ಇನ್ನು ಸ್ವಲ್ಪ ಉಳಿಸಿರೋಂತಹ ಮಾವಿನ ಸಾರಿ ಹಲಸಿನ ಹಣ್ಣಿನ ಪಲ್ಪನ್ನು ಹಾಕ್ಕೊಟ್ರೆ ತುಂಬ ರುಚಿಯಾಗಿರುತ್ತೆ, ಘಮ ಘಮ ಅನ್ನುತ್ತೆ. ಹಲಸಿನ ಹಣ್ಣು, ಮಾವಿನ ಹಣ್ಣು ಅಂದರೆ ಹಣ್ಣುಗಳ ರಾಜ ಅಂತಲೇ ಹೇಳ್ಬೋದು. ವರ್ಷಕ್ಕೊಮ್ಮೆ ಸಿಗೋವಂಥ ಹಣ್ಣುಗಳಿವು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.